ವೀಕ್ಷಕರೇ, ಮಕರ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ನವೆಂಬರ್ ತಿಂಗಳಲ್ಲಿ ನಿಮಗೆ ಏನೆಲ್ಲ ಪ್ರಯೋಜನಗಳಿದೆ, ಏನೆಲ್ಲ ಸವಾಲುಗಳಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಗಳನ್ನು ತಾವು ಅನುಸರಿಸಬೇಕು, ಮತ್ತೆ ನಿಮಗಿರ್ತಕ್ಕಂತಹ ಧನಲಾಭ ಯೋಗ ಇದೆಯಾ ಈ ತಿಂಗಳಲ್ಲಿ ಅನ್ನುವಂತಹ ಬಹಳಷ್ಟು ವಿಸ್ತೃತವಾಗಿರ್ತಕ್ಕಂತಹ ವರದಿ ಜೊತೆಗೆ ಅದ್ಭುತವಾಗಿರ್ತಕ್ಕಂತಹ ಸರಳ ಸುಲಭ ಪರಿಹಾರಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಾವು ನೋಡ್ತಾ ಇದ್ದೀರಿ. ವಿಡಿಯೋ ಅಂತೂ ಬಹಳ ಅಂದರೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಜ್ಯೋತಿಷಕ್ಕೆ ಸಂಬಂಧಿಸಿರುವಂಥ ಎಲ್ಲ ಮಾಹಿತಿಗಳು ಒಂದೇ ಕಡೆ ಒಂದೇ ಚಾನಲಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮಕರ ರಾಶಿಯವರ ಜನ್ಮ ನಕ್ಷತ್ರಗಳು ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಚರಣ, ಶ್ರವಣ ನಕ್ಷತ್ರದ 4 ಚರಣಗಳು, ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ಮಕರ ರಾಶಿ. ಮಕರ ರಾಶಿಯವರ ಅದೃಷ್ಟ ಬಣ್ಣ ನೀಲಿ ಮತ್ತು ಕಪ್ಪು ಆಗಿದೆ. ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರುವಂಥದ್ದು. ಮಿತ್ರ ರಾಶಿ ಕುಂಭ, ಶತ್ರು ರಾಶಿ ಸಿಂಹ. ಇನ್ನು ಈ ಮಕರ ರಾಶಿಯವರು ಯಾವತ್ತಿಗೂ ಕೂಡ ಯಾವುದೇ ಒಂದು ವಿಚಾರಗಳನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಂತಂದರೆ ಅಳೆದು ತೂಗಿ ಯೋಚನೆ ಮಾಡಿ ಒಳ್ಳೆ ಕ್ಯಾಲ್ಕುಲೇಷನನ್ನು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ನಿಸ್ಸೀಮರು. ಎಂಥ ಹದಗೆಟ್ಟಿರ್ತಕ್ಕಂಥ ವ್ಯವಸ್ಥೆಗಳಿದ್ರೂ ಕೂಡ ಸರಿ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಪ್ರವೃತ್ತರಾಗ್ತಕ್ಕಂತಹ ವ್ಯಕ್ತಿಗಳು ಮಕರ ರಾಶಿಯವರು. ಇಂಥ ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಏನೆಲ್ಲ ಪ್ರಯೋಜನಗಳಿದೆ, ಯಾವೆಲ್ಲ ಲಾಭಗಳಿದೆ ಅನ್ನೋಂಥ ಮಾಹಿತಿ ನೋಡೋಣ. ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನಗಳು ನಿಮಗೆ ಉಪಯೋಗ ಆಗುತ್ತೆ ಅಂತಂದರೆ ನೋಡಿ, 4, 5, 12, 15, 18, 19, 23 ಹಾಗೂ 30ನೇ ತಾರೀಕು ತುಂಬ ಲಾಭದಾಯಕವಾದ ಶುಭ ಫಲಗಳನ್ನು ನೀಡುವಂತಹ ಒಳ್ಳೆಯ ದಿನಗಳು ಅಂತ ಹೇಳ್ಬೋದು. ಇನ್ನು ನೋಡಿ, ಈ ಒಂದು ತಿಂಗಳಲ್ಲಿ ಅನೇಕ ಸಮಸ್ಯೆಗಳು, ಸವಾಲುಗಳು, ಕಷ್ಟಗಳು, ನಷ್ಟಗಳು ಎಲ್ಲವನ್ನೂ ಜೀವನದಲ್ಲಿ ಅನುಭವಿಸಿರುವಂತಹ ವ್ಯಕ್ತಿತ್ವ ಈ ಮಕರ ರಾಶಿಯವರಂದ ತಕ್ಷಣ ಇವರಿಗೆ ಬಹಳಷ್ಟು ಅನುಭವಿಸಿ ಅನುಭವ ಆಗಿರುವಂಥದ್ದು. ಯಾಕಂತಂದರೆ ಅನುಭವ ಅನ್ನುವಂಥದ್ದು ಯಾವುದೇ ಅಂಗಡಿಯಲ್ಲಿಟ್ಟು ಮಾರುವಂಥ ವಸ್ತು ಅಲ್ಲ. ಅದನ್ನು ಸ್ವಯಂ ಅನುಭವಿಸಿದಾಗ ಆಗುವಂಥ ಅನುಭವ ಇರುತ್ತಲ್ಲ, ಅದು ಯಾವ ಶಾಲೆಯಲ್ಲೂ ಸಿಗುವಂಥದ್ದಲ್ಲ, ಸ್ವಯಂ ಅನುಭವಿಸಿದಾಗಲೇ ಬರುವಂಥದ್ದು. ಅಷ್ಟೆಲ್ಲ ಒಂದು ಅನುಭವ ಆಗಿದೆ. ನಿಮ್ಮ ಕೆಲಸ ಕಾರ್ಯಗಳು ಎಷ್ಟೇ ಸವಾಲಿನದ್ದಿರಲಿ, ಎಷ್ಟೇ ಒಂದು ಕಷ್ಟ ನಷ್ಟಗಳಿಂದ ಕೂಡಿದ್ರೂ ಕೂಡ ಹೋಗ್ತಾ ಇರ್ತದೆ, ಮಾಡ್ತಾ ಇರ್ತೀರಿ, ಕೆಲಸ ಮಾಡ್ತಾ ಇರ್ತೀರಿ, ದಬ್ತಾ ಇರ್ತೀರಿ, ತಳ್ತಾ ಇರ್ತೀರಿ, ಹೆಂಗೋ ಅದನ್ನು ನಿಭಾಯಿಸುವಂತಹ ಒಂದು ಕಲೆ, ಚಾಕಚಕ್ಯತೆ ನಿಮಗೆ ಮೊದಲಿಂದನೂ ಕೂಡ ಬಂದಿರತಕ್ಕಂಥದ್ದು, ಅದು ಇಲ್ಲೂ ಕೂಡ ಮುಂದುವರಿತಕ್ಕಂಥದ್ದು.
ನಿಮಗೆ ಜನ ಮೆಚ್ಚುಗೆ ಗಳಿಸ್ತಕ್ಕಂಥದ್ದು ಅದೇ ಅಲ್ವಾ? ಮಕರ ರಾಶಿಯವರು ಅಂದ ತಕ್ಷಣ ಬೇರೆಯವರ ಕಷ್ಟಗಳಿಗೆ ಬೇಗನೆ ಕರಗ್ಬಿಡ್ತೀರಿ, ಬೇರೆಯವ್ರ ಪ್ರಾಬ್ಲಮ್ ಅಂದ ತಕ್ಷಣ ಕರಗ್ಬಿಡ್ತೀರಿ. ನಿಮ್ಮ ಹತ್ರ ಇರುವಂಥ ದುಡ್ಡನ್ನು ಕೂಡ ನಿಮ್ಮ ಸಮಸ್ಯೆಗೆ ಅದೆಷ್ಟೋ ಆಗಿ ಹೋಗಿದೆ ನಿಮ್ಮ ಜೀವನದಲ್ಲಿ, ನಿಮಗೆ ಬೇಕಾಗಿರುವಂಥ ದುಡ್ಡು ಬೇರೆಯವ್ರ ಪ್ರಾಬ್ಲಮ್ ಅಂದ ತಕ್ಷಣ ಕೊಟ್ಬಿಡುವಂತಹ ಕೆಲಸ ತಿರುಗಿ ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟಾಗಿದೆ ಅಂಥೇಳಿ ಅನುಭವಕ್ಕೆ ಬರುತ್ತೆ. ಈ ಥರ ಒಂದು ವ್ಯಕ್ತಿತ್ವ, ಈ ಥರ ಒಂದು ಅನುಭವ ನಿಮ್ಮ ಜೀವನದಲ್ಲಿ ಆಗಿರುವಂಥದ್ದು. ಇನ್ನು ಯಾರಿಂದಲೂ ಕೂಡ ಯಾವುದೇ ರೀತಿಯ ಅಪೇಕ್ಷೆಗಳನ್ನು ಮಾಡಬಾರ್ದು. ಯಾರೋ ನನಗೆ ಈ ತಿಂಗಳಲ್ಲಿ ನನಗೆ ರಿಲೇಷನ್ ಇದ್ದಾರೆ, ಯಾರೋ ಮನೆಯವರಿದ್ದಾರೆ, ಹೊರಗಿನವರಿದ್ದಾರೆ, ನನಗೆ ಬೇಕಾದವರಿದ್ದಾರೆ, ಆತ್ಮೀಯರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಯಾರೋ ನನ್ನ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾರೆ, ನನ್ನ ಬೆನ್ನಿಂದ ಇದ್ದಾರೆ, ಈ ರೀತಿ ಒಂದು ಕಲ್ಪನೆಗಳು ಬೇಡವೇ ಬೇಡ. ಆ ಥರ ಯಾವುದು ಯೋಚನೆಗಳನ್ನು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಯಂ ಆಗಿ ಸ್ವತಂತ್ರವಾಗಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಜೊತೆಗೆ ನಿಮ್ಮ ಪ್ರಾಬ್ಲಮ್ಗಳನ್ನು ನೀವೇ ಸಾಲ್ವ್ ಮಾಡೋದ್ ಕಡೆ ಗಮನ ಕೊಡಬೇಕು. ಯಾರೋ ಮಾಡಿಬಿಡ್ತಾರೆ ಅಂತ ತಿಳ್ಕೊಂಡು ಸುಮ್ಮನೆ ಸಣ್ಣ ಸಮಸ್ಯೆ ದೊಡ್ಡದಾಗಿ ಆ ಸಮಸ್ಯೆನೂ ಕೂಡ ನೀವು ನಿಭಾಯಿಸಿದಂಗೆ ಆಗಿ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡಿ. ಸರಿಯಾದ ಸಮಯಕ್ಕೆ ಸೂಕ್ತವಾದಂತಹ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಕೆಲಸ ಮಕರ ರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಮಾಡಿದ್ರೆ ಬಹಳಷ್ಟು ಒಳ್ಳೆಯ ಫಲ ಸಿಗ್ತದೆ. ಅದು ಕೆಲಸದಲ್ಲಿರಲಿ ಮತ್ತಿತರ ಇನ್ನೊಂದು ಏನೇ ವಿಚಾರಗಳಿದ್ದರೂ ಕೂಡ ಸ್ವತಂತ್ರವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದು. ಮನೆತನದಲ್ಲಿ, ಕುಟುಂಬದಲ್ಲಿ ಬಹಳಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳಿರುತ್ತೆ. ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಶೀತಲವಾಗಿ ಹಾಗೆ ಹೋಗ್ತಾ ಇರ್ತದೆ. ಹೇಳ್ಕೊಳಕ್ಕಾಗ್ತಾ ಇಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ, ಅವ್ರಿಗೂ ಆಗ್ತಾ ಇಲ್ಲ, ನಿಮಗೂ ಆಗ್ತಾ ಇಲ್ಲ. ಈ ರೀತಿ ಏನೋ ಒಂಥರ ನೋಡೋಣ ಬಿಡು, ಮುಂದೆ ನೋಡೋಣ ಬಿಡು, ಮುಂದೆ ಮಾತಾಡಿದ್ರೆ ಆಯ್ತು ಬಿಡು, ನಾಳೆ ನೋಡೋಣ ಬಿಡು, ನಾಳಿದ್ದು ನೋಡೋಣ, ಈ ರೀತಿಯಾಗಿ ಹೋಗ್ತಾ ಇರ್ತದೆ. ಸ್ವಲ್ಪ ಈ ವಿಚಾರದಲ್ಲಿ ಕುಳಿತುಕೊಂಡು ಏನೇ ಒಂದು ಡಿಫರೆನ್ಸ್ ಬಂದರೂ ಕೂಡ ಕುಳಿತು ಮಾತಾಡಿ ಅದನ್ನು ಸರಿ ಮಾಡೋದ್ರ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡುವಂಥದ್ದು ಬಹಳ ಒಳ್ಳೆಯ ವಿಚಾರ. ಇನ್ನು ದಾಂಪತ್ಯ ಜೀವನದಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಕೆಲವೊಂದು ವಿಚಾರದಲ್ಲಿ ಡಿಫರೆನ್ಸ್ ಇರುತ್ತೆ. 50-50 ಅಂತ ಹೇಳ್ತೀವಲ್ಲ, ಕೆಲವೊಂದು ವಿಚಾರಗಳು ನಿಮ್ಮ ಆಸೆ ಆಕಾಂಕ್ಷೆಗಳು ಭಾವನೆಗಳು ಇರ್ತವೆ. ಬಟ್ ಆದರೆ ಕೆಲವೊಂದು ಟೈಮ್ನಲ್ಲಿ ಸರಿ ಅಂತ ಅನಿಸುತ್ತೆ, ಕೆಲವೊಂದು ಟೈಮ್ನಲ್ಲಿ ಸರಿ ಇಲ್ಲ ಅಂತ ಅನಿಸುತ್ತೆ. ಈ ರೀತಿಯಾಗಿ ಎಸ್ ನೋ ಎಸ್ ನೋ ಸಿಚುವೇಶನ್ ಇರುತ್ತೆ. ಆದರೆ ತೊಂದರೆ ಇಲ್ಲ, ತಾಳ್ಮೆ ಅನ್ನುವಂಥದ್ದು ಇದಕ್ಕೆ ಬಹಳ ಮುಖ್ಯವಾದ ವಿಚಾರ. ಪ್ರೇಮಿಗಳಲ್ಲಾಗಲಿ ಪತಿಪತ್ನಿಯರಲ್ಲಾಗಲಿ ತಾಳ್ಮೆ ಅನ್ನುವಂಥದ್ದು ತೆಗೆದುಕೊಂಡಾಗ ಖಂಡಿತವಾಗಿಯೂ ಒಳ್ಳೆಯ ಫಲ ಸಿಗುತ್ತೆ ದಾಂಪತ್ಯ ಜೀವನದಲ್ಲಿ ಮತ್ತು ಪ್ರೇಮಿಗಳಿಗೆ. ಇನ್ನು ನೀವು ಯಾವುದೇ ಒಂದು ವ್ಯಾಪಾರ ವಹಿವಾಟು ಅಥವಾ ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ, ನೀವು ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಬಹಳ ನೀಟಾಗಿ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ನೀವು ಕೃಷಿಕರೇ ಆಗಿರಿ, ಬಿಸ್ನೆಸ್ ಮ್ಯಾನ್ಗಳೇ ಆಗಿರಿ, ಅಥವಾ ಯಾವುದೇ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರಿ, ಏನೇ ಒಂದು ಕೆಲಸ ಮಾಡ್ತಾ ಇರಿ, ಸದಾ ಅಲರ್ಟ್ ಇರಬೇಕು, ಮೈಯೆಲ್ಲ ಕಣ್ಣಾಗಿಸ್ಕೋಬೇಕು, ಕೆಲಸದ ಕಡೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಯಾಕಂತಂದ್ರೆ ನೋಡಿ, ನಿಮ್ಮ ಪಾಡಿಗೆ ನೀವಿದ್ರೂ ಕೂಡ ಸುಮ್ಮನೆ ಏನೋ ಒಂದು ಜನಗಳಿಂದ ಸಮಸ್ಯೆಗಳು ಬರುವಂತಹ ಸಂದರ್ಭಗಳಿರ್ತವೆ. ನೀವು ತಪ್ಪು ಮಾಡದೇ ಇದ್ರೂ ತಪ್ಪಿತಸ್ಥರು, ನೀವು ಕೆಲಸ ಮಾಡದೇ ಇದ್ರೂ ಮಾಡಿದ್ರೂ ಕೂಡ ಮಾಡೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ನೋಡುವಂಥವ್ರು, ಮತ್ತು ನಿಮಗೆ ಓವರ್ಟೇಕ್ ಮಾಡುವಂತಹ ಕೆಲವೊಂದು ಜನ, ನಿಮ್ಮ ಬಗ್ಗೆ ಅಸೂಯೆ ಪಡುವಂತಹ ಕೆಲವೊಂದು ಜನ, ಇವು ಎಲ್ಲವೂ ಎಲ್ಲಿ ಭೇಟಿ ಆಗುತ್ತೆ? ಕಾರ್ಯಕ್ಷೇತ್ರದಲ್ಲಿ, ಕೆಲಸ ಮಾಡುವಂಥ ಸ್ಥಳದಲ್ಲಿ ಬಹಳಷ್ಟು ವಿವಾದಗಳು, ಗೊಂದಲಗಳು, ಸಮಸ್ಯೆಗಳು, ವಿಚಾರಗಳು ಇರ್ತವೆ. ಅದನ್ನು ನೀವು ಸಮರ್ಥವಾಗಿ ನಿಭಾಯಿಸೋ ಶಕ್ತಿ ಇದೆ, ಆದರೆ ಒಮ್ಮೊಮ್ಮೆ ಸಹನೆಯನ್ನು ಕಳ್ಕೊಂಡ್ಬಿಡ್ತೀರಿ, ಬೇಗ ಕೋಪಗೊಳ್ಳುವಂಥದ್ದು. ಸಮಾಧಾನವಿದ್ದರೆ ನಿಮ್ಮಂಥ ಸಮಾಧಾನ ಇರುವಂಥ ವ್ಯಕ್ತಿಗಳೇ ಇಲ್ಲ. ಮತ್ತು ನಿಮ್ಗೆ ಕೋಪ ಬಂತು ಅಂತಂದರೆ ತಡ್ಕೊಳ್ಳೋಕ್ಕೂ ಆಗಲ್ಲ. ನಿಜನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ. ಈ ರೀತಿಯಾದಂತಹ ಒಂದು ವಿಚಾರಗಳು ಇರ್ತವೆ. ಹಾಗಾಗಿ ತಾಳ್ಮೆ ಅನ್ನುವಂಥದ್ದು ರೂಢಿಸ್ಕೊಳ್ಳಿ, ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ವಿಚಾರ. ಆಹಾರ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ನೀವು ಸೇವಿಸುವಂಥ ಆಹಾರ ವಿಚಾರದಲ್ಲಿ, ಪಾನೀಯ ವಿಚಾರದಲ್ಲಿ ಎಚ್ಚರಿಕೆಯನ್ನು, ಶುಚಿತ್ವವನ್ನು, ಗಮನವನ್ನು ಕೊಡಬೇಕಾಗತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಉದ್ಯೋಗ ತುಂಬ ಕಾಂಪಿಟೇಷನ್ನಿಂದ ಕೂಡಿರುತ್ತೆ. ಏನಪ್ಪ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ವಲ್ಲ, ಉದ್ಯೋಗದಲ್ಲಿ ನಾನು ಅಂದ್ಕೊಂಡಂಥ ಯಶಸ್ಸು ಸಿಗ್ತಾ ಇಲ್ವಲ್ಲ ಅನ್ನೋಂಥ ಬೇಸರ ಭಾಳಷ್ಟು ಜನರಿಗೆ ಇರುತ್ತೆ. ಆದರೆ ಖಂಡಿತ ಆಗುತ್ತೆ. ತಾಳ್ಮೆ ಅನ್ನುವಂಥದ್ದು ಇದಕ್ಕೆ ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ. ಶಾಂತವಾಗಿರಿ. ಕೆಲವೊಂದು ಪರಿಹಾರಗಳು ಇದೆ, ನಾನು ತಿಳಿಸ್ಕೊಡ್ತೀನಿ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋದಾದರೆ, ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಈ ಮೂಳೆ ಮುರಿಯುವಂತಹ ಅಥವಾ ಮೂಳೆಗೆ ಸಂಬಂಧಿಸಿರುವಂಥ ವ್ಯಾಧಿಗಳು ಅಥವಾ ಈ ಕೈಕಾಲಿನಲ್ಲಿ ನೋವು, ಈ ರೀತಿಯಾದಂತಹ ತೊಂದರೆಗಳು, ಸ್ವಲ್ಪ ಹಿರಿಯರಿಗೆ ಅನಾರೋಗ್ಯ ಸಮಸ್ಯೆಗಳು, ಕುಟುಂಬದಲ್ಲಿ ಯಾರಿಗೋ ಸ್ವಲ್ಪ ಅನಾರೋಗ್ಯ ಬಾಧಿಸುವಂಥದ್ದು, ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ಅನುಸರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಇನ್ನು ಈ ವಿಡಿಯೋದ ಬಹಳ ಇಂಪಾರ್ಟೆಂಟ್ ಪಾಯಿಂಟು ಟಾಪಿಕ್ ಈಗಿದೆ. ಈ ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ರವರೆಗೆ ಹೇಗಿದೆ, 16ನೇ ತಾರೀಕಿನಿಂದ 30ರವರೆಗೆ ಏನು ಫಲ ಸಿಗ್ತಾ ಇದೆ, ಜೊತೆಗೆ ಪರಿಹಾರ ಏನಿದೆ ಅನ್ನುವಂಥದ್ದು ಮಾಹಿತಿಯನ್ನು ತಿಳಿಸ್ಕೊಟ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಒಂದು JB predictions video ಇದೆ, ಬಹಳ ಮುಖ್ಯವಾದ ವಿಡಿಯೋ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಬಗ್ಗೆ ನಾನು ಹೇಳುವುದಕ್ಕಿಂತಲೂ ನೀವು ತೆಗೆದುಕೊಂಡು ನೀವು ಫೀಲ್ ಮಾಡ್ತಿರಲ್ಲ, ಅನುಭವಿಸ್ತಿರಲ್ಲ, ಅದನ್ನು ನೀವು ನಮಗೆ ಕಾಮೆಂಟ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಕೊಂಡು ಈ ಜಾತಕ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ. ಈಗಲೇ ಆರ್ಡರ್ ಮಾಡ್ಕೊಳ್ಳಿ, ಸಮಯನ ವ್ಯರ್ಥ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಭಾಳ ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಮಕ್ಕಳ ಜಾತಕ ಬರ್ಸಿಲ್ಲ ಅಂತಂದರೆ ಬರ್ಸ್ಕೊಂಬಿಡಿ, ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇನ್ನು ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ನೋಡಿ, ಕುಟುಂಬದಲ್ಲಿ ಕೆಲವೊಂದು ಗೊಂದಲಗಳು ಇಲ್ಲೂ ಕೂಡ ಮುಂದುವರಿದ್ದರೂ ಕೂಡ ನೀವು ತಾಳ್ಮೆಯಿಂದ ಇರಬೇಕು. ಸ್ತ್ರೀಯರಿಗೆ ಉದ್ಯೋಗದಲ್ಲಿ ತೊಂದರೆ ಆಗುವಂತಹ, ನೀವೇನಾದರೂ ಸ್ತ್ರೀಯರಾಗಿದ್ದರೆ ಉದ್ಯೋಗ ಮಾಡುವಂಥದ್ರಲ್ಲಿ ಕೆಲವೊಂದು ಗೊಂದಲಗಳು, ಈ ಫಲ ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಜೊತೆಗೆ ವಿಶೇಷವಾಗಿ ಸ್ತ್ರೀಯರಿಗೆ ಈ ಫಲ ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಎಚ್ಚರಿಕೆಯನ್ನು ಅನುಸರಿಸಬೇಕಾಗುತ್ತೆ. ಕೆಲವೊಂದು ಜನ ತೊಂದರೆಗಳು, ಏನೋ ಇರುವ ಉದ್ಯೋಗವನ್ನು ಬದಲಿಸಲಿಕ್ಕೆ ಹೋಗಬೇಡಿ. ನಿಮಗೇನಾದರೂ ನಾನು ಮಾಡ್ತಾ ಇದ್ದೀನಿ ಉದ್ಯೋಗ, ಇದರಲ್ಲಿ ನನಗೆ ಲಾಭ ಆಗ್ತಾ ಇಲ್ಲ, ಪ್ರಾಫಿಟ್ ಆಗ್ತಾ ಇಲ್ಲ, ಬೇರೆ ಉದ್ಯೋಗ ಮಾಡಿಬಿಡೋಣ, ಇನ್ನೊಂದಕ್ಕೆ ಜಂಪ್ ಮಾಡಿಬಿಡೋಣ, ಬೇರೆ ಕಡೆ ಹೋಗೋಣ, ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಈಗ ಸಿಚುವೇಶನ್ನು ನೀವು ಬೇರೆ ಕಡೆ ಹೋದರೂ ಕೂಡ ತುಂಬ ಸಮಸ್ಯೆಗಳು, ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಇರುವಂಥದ್ರಲ್ಲಿ ಏನೊಂದು ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕಾಗತ್ತೆ, ಅದನ್ನು ಏನು ಸರಿಪಡಿಸ್ಕೊಳ್ಳೋಕ್ಕಾಗತ್ತೆ, ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋಕ್ಕಾಗತ್ತೆ, ಅದನ್ನು ಮಾಡಿಕೊಂಡು ಮುಂದೆ ಹರಿಯುವಂಥ ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ.
ಇನ್ನು ಈ PG ನಡೆಸ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಲಾಭಗಳು, ಆದಾಯಗಳು ಸಿಗ್ತವೆ. ಶಾಲಾ ಕಾಲೇಜು ಬೋಧನಾ ಸಂಸ್ಥೆಗಳನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೆ ಕೆಲವೊಂದು ಆತಂಕದ ಪರಿಸ್ಥಿತಿ ಎದುರಾಗುವಂತಹ ಸಾಧ್ಯತೆಗಳಿದೆ. ವೃತ್ತಿ ಜೀವನದಲ್ಲಿ ಮುಂಚೂಣಿಯಲ್ಲಿರ್ತೀರಿ, ನಿಮ್ಮ ಹೆಸರು ಚಾಲ್ತಿಯಲ್ಲಿರುತ್ತೆ, ನಿಮ್ಮ ಬಗ್ಗೆ ಯಾರೋ ನಾಲ್ಕು ಜನ ಮಾತಾಡುವಂಥದ್ದು, ನಿಮ್ಮ ಬಗ್ಗೆ ಒಳ್ಳೆ ವಿಚಾರಗಳು ಅಥವಾ ಕೆಟ್ಟ ವಿಚಾರಗಳು ಏನೋ ಒಂಥರ ಸುದ್ದಿಯಲ್ಲಿ ಇರ್ತೀರಿ ಅನ್ನುವಂಥದ್ದು. ಕಷ್ಟಪಟ್ಟರು ಒಳ್ಳೆ ಆದಾಯ ನಿಮ್ಗೆ ಸಿಗುತ್ತೆ. ಅಂದರೆ ಹೆಚ್ಚಿನ ಒಂದು ಸಮಯ, ಹೆಚ್ಚಿನ ಒಂದು ಬುದ್ಧಿಶಕ್ತಿ, ಹೆಚ್ಚಿನ ಒಂದು ತಾಳ್ಮೆ, ಹೆಚ್ಚಿನ ಒಂದು ಟ್ರಿಕ್ಕನ್ನು ನೀವು ಅನುಸರಿಸಿದ್ರೆ ಖಂಡಿತ ಬೆನಿಫಿಟ್ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಬೇರೆಯವರ ಮನಸ್ಸನ್ನು ಅರಿತುಕೊಂಡು ಮಾತಾಡುವಂಥ ಪ್ರಯತ್ನವನ್ನು ಮಾಡಿ. ನೀವು ಖಂಡಿತವಾಗ್ಲೂ ಮಾತಿನಲ್ಲಿ ತುಂಬ ಚತುರರಿದ್ದೀರಿ, ಜಾಣರಿದ್ದೀರಿ. ಆದರೆ ಮಾತಾಡುವಾಗ ಕೆಲವೊಬ್ಬರ ಭಾವನೆಗಳಿಗೆ ಧಕ್ಕೆ ಆಗುವಂಥ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ನೀವು ಗಮನ ಹರಿಸುವಂಥದ್ದು ಒಳ್ಳೆಯದು. ಇದು ಮೊದಲಾರ್ಧದಲ್ಲಿ. ಇನ್ನು ದ್ವಿತೀಯಾರ್ಧದಲ್ಲಿ ನೋಡಿ, 16ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ಈ ಹೋಟೆಲ್ ಸಂಬಂಧಿತ ಆಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಹಾರಗಳನ್ನು ಮಾಡುವಂಥವರಿಗೆ ಸ್ವಲ್ಪ ಕೊಂಚ ಸಮಸ್ಯೆಗಳು, ತೊಂದರೆಗಳು, ಹಣಕಾಸಿನ ಸಮಸ್ಯೆಗಳು, ವ್ಯಾಪಾರ ತೊಂದರೆಗಳು ಎದುರಾಗುವಂಥ ಸಾಧ್ಯತೆ ಇದೆ. ದೊಡ್ಡ ಕಾರ್ಖಾನೆಗಳನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಸ್ವಲ್ಪ ಸರ್ಕಾರದಿಂದನೋ ಅಥವಾ ಹಿತೈಷಿಗಳಿಂದನೋ ಒಳ್ಳೆಯ ಒಂದು ಅನುಕೂಲತೆಗಳು ಕಂಡು ಬರ್ತಾ ಇರತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ವಕೀಲರಿಗೆ ಹಣದೊಂದಿಗೆ ಕೀರ್ತಿ ಪ್ರತಿಷ್ಠೆಗಳು ಸಿಗುವಂತಹ ಸಾಧ್ಯತೆಗಳಿದೆ. ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜನಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ನೋಡ್ಕೊಂಡು ಕೆಲಸ ಮಾಡಿ. ಕೆಲಸಕ್ಕೆ ಟ್ಯಾಲೆಂಟ್ಗೇನು ಬರ ಇಲ್ಲ, ಹೆಚ್ಚಿನ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲವೊಂದು ವಿವಾದಗಳು ಬೆನ್ನತ್ತುವಂಥ ಸಾಧ್ಯತೆಗಳಿದೆ. ಮಾಡದೇ ಇರುವಂಥ ತಪ್ಪನ್ನು ಹೊತ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ಈ ದಿಶೆಯಲ್ಲಿ ಎಚ್ಚರಿಕೆಯಿಂದಿರಬೇಕು. ಸ್ವಲ್ಪ ವ್ಯಾಪಾರಸ್ಥರಿಗೆ ಒಳ್ಳೆ ಫಲ ಏನೋ ಇದೆ, ಆದರೆ ಸವಾಲುಗಳು ಜಾಸ್ತಿ ಇದೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಒಳ್ಳೆ ಫಲನೇ ಇದೆ. ಒಳ್ಳೆ ಫಲ ಸಿಗೋದಕ್ಕೆ ಒಂದಿಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ಬಿಡ್ತೀನಿ, ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸಿದ್ದೀವಿ. ಆ ಎಚ್ಚರಿಕೆಗಳನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡಿದ್ದೇ ಆದರೆ, ಖಂಡಿತ ಆ ಎಚ್ಚರಿಕೆ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೇ ಆದರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದನ್ನು ನೀವು ಈ ವಿಡಿಯೋ ನಿಮಗೆ ಬೆನಿಫಿಟ್ ಆಗಿದೆ ಅಂತ ಭಾವಿಸಿದ್ದೀನಿ. ನಾನು ಪರಿಹಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. 12 ರಾಶಿಯವರ ಮಾಸಫಲದ ಲಿಂಕ್ ಸಿಗುತ್ತೆ. 12 ರಾಶಿಯವರ ಪುರುಷರ ಗುಣಸ್ವಭಾವ, ಸ್ತ್ರೀಯರ ಗುಣಸ್ವಭಾವ, 27 ನಕ್ಷತ್ರದವರ ಬಗ್ಗೆ ಬಹಳಷ್ಟು ವಿಶೇಷವಾಗಿರತಕ್ಕಂಥ ವಿಡಿಯೋಗಳು ನಿಮಗೆ ಈ ಡಿಸ್ಕ್ರಿಪ್ಷನಲ್ಲಿ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಆ ಲಿಂಕಲ್ಲಿ ಸಿಗುತ್ತೆ. ನಿಮಗೆ ಇಷ್ಟ ಆಗಿರತಕ್ಕಂತಹ ರಾಶಿಯ ಫಲವನ್ನು ನೋಡಿಕೊಂಡು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಪರಿಹಾರಗಳನ್ನು ಏನು ಮಾಡ್ಕೋಬೇಕು ಅಂತಂದರೆ ನೋಡಿ, ನವೆಂಬರ್ ತಿಂಗಳಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಆದಿತ್ಯ ಹೃದಯ ಪಠಣ ಮಾಡ್ತಕ್ಕಂಥದ್ದು, ಗೋಧಿ ಮತ್ತು ಕೆಂಪು ಬಟ್ಟೆಯನ್ನು ದಾನವಾಗಿ ನೀಡಿದರೆ ಬಹಳ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡೋದಾದರೆ, ಉತ್ತರದ ಗೋಡೆಗೆ ಸೂರ್ಯನ ಚಿತ್ರ, ರವಿಯ ಚಿತ್ರವನ್ನು ಹಾಕುವಂಥದ್ದು ಬಹಳಷ್ಟು ನಿಮಗೆ ಅನುಕೂಲಕರವಾದ ಫಲಗಳು ಸಿಗ್ತಾ ಇರತಕ್ಕಂಥದ್ದು. ಜೊತೆಗೆ ಶ್ರೀ ರಾಮನಾಮ ಜಪ ಮಾಡ್ತಕ್ಕಂಥದ್ದನ್ನು ಮಾಡಿ, ಶ್ರೀ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿಕೊಳ್ಳಿ, ಬಹಳಷ್ಟು ಒಳ್ಳೆಯ ಫಲ ಸಿಗುತ್ತೆ. ಎಲ್ಲವೂ ಮಾಡಲಿಕ್ಕಾಗದೇ ಇದ್ರೂ ಒಂದೆರಡು ಮೂರನ್ನಾದ್ರೂ ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಯಾವತ್ತಿಗೂ ಕಾಟಾಚಾರಕ್ಕೆ ಪೂಜೆ ಮಾಡುವಂಥದ್ದಲ್ಲ, ಆತ್ಮಶುದ್ಧಿಯಿಂದ, ಮನಸ್ಸಾಕ್ಷಿಯಿಂದ, ಆತ್ಮತೃಪ್ತಿಯಿಂದ ನಾವು ಪೂಜೆಯನ್ನು ಮಾಡಿದಾಗ ಆ ಪೂಜೆಯ ಫಲ ನಮಗೆ ತಟ್ಟುತ್ತೆ, ದೈವ ಕೃಪೆ ನಮಗಾಗತ್ತೆ. ನಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸುವಂಥ ಶಕ್ತಿ ನಮಗೆ ಸಹಜವಾಗಿ ಬರುತ್ತೆ. ಮಾಡಿ ದೈವ ಕೃಪೆಗೆ ಪಾತ್ರವಾಗಿ ನಿಮ್ಮ ಕಾಯಕ, ನಿಮ್ಮ ಕೆಲಸವನ್ನು ಪ್ರೀತಿಸಿ ಖಂಡಿತ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಒಳ್ಳೆ ಫಲಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.